ನೋಡಿ ಸ್ನೇಹಿತರೆ, ಫಸ್ಟಿಗೇನೇ ಓರಿನ ನಾವು ವಾಕ್ ಬಿಡಿಸಿದ್ದೀವಿ. ಓರಿ ಯಾರು, ಏನು, ಓರಿಯ ಮಾಲೀಕತ್ವರು ಯಾರು, ಏನು ಅಂತೆಲ್ಲ ಸೊ ನೋಡೋಣ. ಇವನೇ ಓರಿಯ ಯಜಮಾನ, ಮಾಲೀಕ. ಹೋಗೋಣ. ಸೊ ಓರಿ ಕಟ್ಟಾಕ್ತಾರಂತೆ. ಕಟ್ಟಾಕಾದ್ಮೇಲೆ ಸೊ ನಮ್ಮ ಜೊತೆ ಅವರು ಮಾತಾಡ್ತಾರೆ, ಕೇಳೋಣ, ಅವರ ಪರಿಚಯ ಮಾಡ್ಕೊಳ್ಳೋಣ.
ಕುಶಾಲ್ ಗೌಡ ಟಿ ಯು ಅಂತ ಅಣ್ಣ.
ಕುಶಾಲ್ ಗೌಡ, ಹಗ್ಗದಿಂದ ಈಚೆ ಕಡೆ ಬಾ.
ಹಾಂ
ಕುಶಾಲ್ ಗೌಡ, ನಿಜ ಹೇಳು, ನಿನ್ನ ಹೆಸರು ಕುಶಾಲ್ ಗೌಡ ನಿನ್ನ?
ಹಾಂ ಅಣ್ಣ. ಹ್ಞೂ ಅಣ್ಣ.
ಯಾಕೆಂದರೆ ಇಲ್ಲಿ ಬರ್ಬೇಕಾದ್ರೆ ಅಂಗಡಿ ಹತ್ರ ಕೇಳಿದ್ದಕ್ಕೆ ಯಾರೋ ಒಬ್ಬರು ಹೆಸರು ಸುಳ್ಳು ಹೇಳಿದ್ದಾರೆ ನನಗೆ,
ಏನಂತ ಅಣ್ಣ?
ಹೋರಿ ಕುಶಾಲ್ ಗೌಡ ಅಂತ ಹೇಳಿದ್ದಾರೆ.
ಹಾಂ
ಈ ವಯಸ್ಸಿಗೆ ನೀನು ಹೋರಿ ಕಟ್ತಾ ಇದೀಯಾ ಅಂದರೆ ನಿಜ ಹೇಳು, ನಿಮ್ಮ ಮನೆಯವ್ರದ ಹೋರಿ ನಿಂದ?
ನಮ್ಮದೇ ಅಣ್ಣ.
ನಿಂದೇನಾ?
ಹಾಂ
ಬ್ರಹ್ಮಣೀಪುರ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ
ಓಕೆ, ಎಷ್ಟು ವರ್ಷದಿಂದ ಕಟ್ತಾರ ನೀವು?
ಅಣ್ಣ, ಇನ್ನೇನು ಮೂರು ನಾಲ್ಕನೇ ಕ್ಲಾಸ್ ಇದ್ದಾಗಲೇ ಒಂದು ಕರ ಮಾರ್ದು ಮೂವತ್ತು ಇಪ್ಪತ್ತೆಂಟು ಸಾವಿರ ತಂದ್ಬಿಟ್ಟು ಒಂದು ಹದಿನೈದಕ್ಕೆ.
ಹಾಂ ಹಾಂ
ಈಗ ಇದೊಂದು ಇಟ್ಕೊಂಡಿದ್ದೀವಿ ಅಣ್ಣ.
ಈಗ ಇದನ್ನು ತೊಗೊಂಬಂದಿರಾ?
ಹಾಂ, ಇನ್ನೂ ಇಲ್ಲ ಅಣ್ಣ.
ಇದೆಲ್ಲಾಗಿದೆಯಾ? ಇದನ್ನು ಏನಕ್ಕೆ ನೀನು ಏನು ಪರ್ಪಸ್ಗೆ ತೊಗೊಂಬಂದಿದ್ಯಾ?
ಸಾಕಬೇಕು ಅಂತ ಇಷ್ಟಪಟ್ಟು ತರ್ಸ್ಕೊಂಡಿದ್ದೀವಿ ಅಣ್ಣ.
ಹಾಂ, ಸಾಕಬೇಕು ಅಂತ ಇಷ್ಟಪಟ್ಟೇನೆ ತರಿಸ್ಕೊಂಡಿದ್ಯಾ?
ತರ್ಸ್ಕೊಂಡಿರೋದು. ಹಾಂ,
ಇದನ್ನು ಸಾಕ್ಬಿಟ್ಟೇನು ಕೂಟ ಹಾಕಿ ಎತ್ತು ಮಾಡ್ತೀಯಾ, ಏನು ಮಾಡ್ತೀಯಾ?
ಇಲ್ಲ ಅಣ್ಣ, ಹೋರಿ ಮಾಡ್ತೀವಿ.
ಬೀಜದೋರಿ ಮಾಡ್ತೀಯಾ?
ಹಾಂ, ಬಿಡೋದವ್ರಿಗೆ ಬಂದಾಗ ಕೊಡ್ತೀವಿ ಅಣ್ಣ.
ಯಾರು ಬಿಡ್ತಾರೆ? ಅಂದರೆ ನೀನು ಓರಿ ಕಟ್ಟಿ ದನಗಳಿಗೆ ಕ್ರಾಸಿಂಗ್ ಮಾಡಿಸಲ್ಲ.
ಇಲ್ಲ ಅಣ್ಣ.
ಅಂದರೆ ನೀನು ಓರಿ ಚೆನ್ನಾಗಿ ಸಾಕೋದು, ದೊಡ್ಡ ಲೆವೆಲ್ಗೆ ಬಂದಮೇಲೆ ನೀನು ಓರಿನ ಬೇರೆಯವ್ರಿಗೆ ಕೊಡೋದು, ಆ ಥರ.
ಹಾಂ ಅಣ್ಣ.
ಯಾತಕ್ಕೆ ಈ ಹುಚ್ಚು ನಿನಗೆ, ಈ ಓರಿ ಹುಚ್ಚು?
ಅಣ್ಣ, ನಮ್ಮ ಮಾಮನಿಂದ ನನ್ಗೆ ಗೊತ್ತು. ನಮ್ಮ ಮಾಮ ಇದ್ದರು, ಅವ್ರು ನಮ್ಮ ಬೆಂಗಳೂರಲ್ಲಿ ಅವರೇ, ಅವರಿಂದ ನಮಗೆ ಹುಚ್ಚು.
ಹಾಂ, ಓ, ಈಗ ನಿಮ್ಮ ಮಾಮನಿಂದ ನಿನಗೆ ಹುಚ್ಚು ಎತ್ಕೊಂಡಿರೋದು ಇದು.
ಹಾಂ,
ನಿಮ್ಮ ಮಾಮ ಬೆಂಗ್ ನಿಮ್ಮ ತಂದೆ ತಾಯಿ ಇದಕ್ಕೆಲ್ಲ ಒಪ್ಕೋತಾರಾ, ಬೈಯಲ್ವಾ?
ಒಪ್ಕೋತಾರೆ ಅಣ್ಣ, ಏನಿಲ್ಲ
ಒಪ್ಕೋತಾರೆ, ಏನೂ ಇಲ್ಲ, ಯಾವುದೇ ತೊಂದರೆ ಇಲ್ಲ ನಿನಗೆ. ಏನೇನು ತಿಂಡಿ ಕೊಡ್ತೀಯಾ?
ಅಣ್ಣ. ನಾವು ಕೊಡೋದು ರವೆ ಬೂಸ, ಚಕ್ಕೆ ಒಟ್ಟು, ಹುಳಿ ನುಚ್ಚು, ಇಷ್ಟು ತಿಂಡಿ ಕೊಡ್ತೀವಿ ಅಣ್ಣ.
ಹಾಂ, ಹ್ಞೂ,
ಈಗ ಹಾಲು, ಮೊಟ್ಟೆ.
ಹಾಲಿಗಿಲ್ಲಿ ಏನು ಹಾಕಲ್ವಾ? ಹಾಲು, ಮೊಟ್ಟೆ ಇಷ್ಟೆಲ್ಲ ಮಾಡಿದಾಗ ನಿಮ್ಮ ಮನೇಲಿ ಯಾರೂ ಬೈಯಲ್ವಾ ನಿಮ್ಮ ತಂದೆ ತಾಯಿ, ಏನಕ್ಕೆ ನೀನು ಓದು ಅಂತ ಎಲ್ಲ ಕೇಳಲ್ವಾ?
ಹಾಂ ಅಣ್ಣ. ಇಲ್ಲ ಅಣ್ಣ, ಹೋಯ್ತಿದ್ದೀನಿ ನಾನು.
ನೀನು ಹಂಗಾರೆ ಓದಕ್ಕೆ ಹೋಗ್ತಿಲ್ಲ? ಹ್ಞೂ, ಏಳನೇ ಕ್ಲಾಸು.
ಏಳನೇ ಕ್ಲಾಸ್ ಅಣ್ಣ. ಹಾಂ,
ಏಳನೇ ಕ್ಲಾಸ್ಗೆ ಇಷ್ಟೊಂದು ಓರಿ ಹುಚ್ಚು ಯಾಕಪ್ಪ ನಿನಗೆ? ಹಾಂ,
ಮಾಮೂಲಿ ಅದೊಂಥರ ಕ್ರೇಜು.
ಕ್ರೇಜು.
ಹಾಂ
ಒಟ್ಟಿನಲ್ಲಿ ಈಗ ನೀನು ಈ ಓರಿನ ಸಾಕಿ ದನಗಳ ಮೇಲೆ ಬಿಡೋ ಥರ ಬಂದಾಗ ನೀನು ಆಚೆ ಕೊಡಬೇಕು ಅಂತ.
ಹಾಂ ಅಣ್ಣ.
ಇದು ಎಷ್ಟಕ್ಕೆ ತಂದಿದ್ದು ನೀನು? ಕೊಂಡ್ಕೊಂಬಂದಿದ್ಯಾ ಅಥವಾ ನಿಮ್ಮ ಮನೇಲೆ ಹುಟ್ಟಿರೋದ?
ಅಣ್ಣ ಕೊಂಡ್ಕೊ ಬಂದದ್ದು ಅಣ್ಣ, ಎಪ್ಪತ್ತು ಸಾವಿರ ಆಗಿತ್ತು.
ಎಷ್ಟಕ್ಕೆ ತೊಗೊಂಬಂದ್ರಿ? ಎಪ್ಪತ್ತು ಸಾವಿರ. ಅಂದರೆ ನೀವು ಕರುನಲ್ಲಿ ತಂದಾಗಲೇ ಎಪ್ಪತ್ತು ಸಾವಿರ ಇದಕ್ಕೆ ಬೆಲೆ.
ಹಾಂ ಅಣ್ಣ.
ಯಾರು ನೀನು ನಿಮ್ಮ ಅಮ್ಮನೇ ಹೋಗ್ತಂದ್ರ?
ಹಾಂ ಅಣ್ಣ.
ಏಳನೇ ಕ್ಲಾಸ್ ಹುಡುಗ ಇವತ್ತು ಎಷ್ಟು ಕ್ರೇಜ್ ಇದೆ ಅಂದರೆ ಅವನಿಗೆ ಹಳ್ಳಿಕಾರ್ ಏನು ಈ ನಾಟಿ ಹಸುಗಳ ಬಗ್ಗೆ ಒಂದು ಓರಿನ ಮಾಡಿ ಆಚೆಗಡೆ ಬಿಡಬೇಕು, ಅದು ಪ್ರಪಂಚದಲ್ಲಿ ಯಾರದೇ ಮನೆಗೆ ಹೋದ್ರೂ ಮೆರಿಬೇಕು ಅನ್ನೋ ಯೋಚನೆ ಅವನಲ್ಲಿ ತುಂಬಿಕೊಂಡಿದೆ. ಇನ್ನು ಯಾವ ಥರ ಅವನ ಮೈಂಡ್ ಸೆಟ್ ಹೇಗಿದೆ ಅಂತ ನೀವೇ ಯೋಚನೆ ಮಾಡಿ. ಮಗ, ಇವಾಗ ನೀನು ಓರಿ ಸಾಕ್ತೀಯಾ ಕೊಡ್ತೀಯಾ ಅಂತ ಅಂದ್ಕೊಂಡಿದ್ಯಾ?
ಹಾಂ ಹಾಂ
ಅದೇ ಥರ ಹಸುನ ಯಾಕೆ ಸಾಕ್ತಾ ಇಲ್ಲ?
ಸೀಮೆಸು ಐತೆ ಅಣ್ಣ.
ಸೀಮೆ ಹಸು ಅಲ್ಲ, ನಾಟಿ ಹಸು ತರಬೇಕಲ್ವಾ?
ಅದಿಲ್ಲ ಅಣ್ಣ.
ಒಂದು ನಾಟಿ ಹಸು ತೊಗೊಂಬಂದ್ಬಿಡು, ಮನೇಲೇ ಒಂದೊಂದು ಕರು ಹಾಕ್ಸು, ಕರು ಹಾಕ್ಸಿ ಕೊಡು.
ಹ್ಞೂ ಹ್ಞೂ ಅಣ್ಣ.
ಹ್ಞೂ ಮುಂದಿನ ದಿನಗಳು ಅದನ್ನು ಮಾಡು. ಇವಾಗ ಇದಕ್ಕೆ ಸುಳಿ ಗಿಳಿ ಎಲ್ಲ ಯಾರು ನೋಡ್ತಾರೆ?
ನಾವು ನೋಡ್ತೀವಿ, ನಮ್ಮ ಅಮ್ಮ ನೋಡ್ತೀವಿ.
ನಿನಗೂ ಬರುತ್ತಾ?
ಹಾಂ, ಒಂದು ಸ್ವಲ್ಪ ನಾವು ಕಲ್ತಿದ್ದೀವಿ ಈಗ.
ಹೌದಾ? ಏನೇನು ಸುಳಿಗಳ ಬಗ್ಗೆ ಗೊತ್ತು?
ಹಾಂ, ಇಲ್ಲೊಂದು ಇಲ್ಲೊಂದು ಇರಬೇಕು, ಒಂದು ಸುಳಿ, ಇಲ್ಲೊಂದು ಸುಳಿ ಇರ್ಬೇಕಣ್ಣ.
ಹಾಂ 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 ಇದು ಕರೆಕ್ಟ್ ಇದೆಯಾ ಈಗ?
ಹಾಂ ಅಣ್ಣ, ತಪ್ಪಿಲ್ಲ ಅಣ್ಣ.
ಕರೆಕ್ಟ್ ಇದೆ, ತಪ್ಪಿಲ್ವಾ? ಹಾಂ, ಆಮೇಲೆ
ತಿರುಗಿ ಇಲ್ಲೊಂದು ಇರ್ಬೇಕಣ್ಣ.
ಹಾಂ ಅದು ಹಾಂ
ಹಾಂ ಅಣ್ಣ, ಇಲ್ಲಿ ಬಂದರೆ ಅದು ಇದು ಸೇರ್ಕೊಳ್ಳುತ್ತೆ ದಾವಣ ಇದಕ್ಕೆ ದಾವಣ ಸುಳಿಗೆ.
ಡೌನ್ ಸುಳಿಗೆ. ಹಾಂ
ಈಗೇನು ಇಲ್ಲ ಅಣ್ಣ, ಎಲ್ಲ ಚೆನ್ನಾಗೈತೆ, ಎಲ್ಲ ಬಾಬರಲ್ಲೂ ಸೂಪರ್ ಅಣ್ಣ.
ಹಾಂ ಎಲ್ಲ ಒಬ್ಬರಲ್ಲೂ ಸೂಪರೇ.
ಹಾಂ ಅಣ್ಣ.
ನೀನು ಬೇರೆ ಇನ್ನೇನು ನೀನು ಸುಳಿ ನೋಡೋದು ಕಲ್ತಿದ್ಯಾ ಈ ವಯಸ್ಸಿಗೆ?
ಅಣ್ಣ, ಇಷ್ಟು ಸುಳಿನೂ ನೋಡ್ತೀನಿ.
ಇಷ್ಟು ಸುಳಿನೂ ನೋಡ್ತೀಯ ನೀನು.
ಹಾಂ ಅಣ್ಣ,
ಇವಾಗ ನಿನ್ನ ಕರುಗೆ ಯಾವುದೇ ತಪ್ಪಿಲ್ಲ.
ತಪ್ಪಿಲ್ಲ ಅಣ್ಣ.
ನನಗನ್ನಿಸ್ತಾ ಇದೆ ಇಲ್ಲೇನೋ ತಪ್ಪಿದೆ ಹಣೆ ಮೇಲೆ ಅಂತ.
ಅಣ್ಣ ಏನೂ ಇಲ್ಲ, ಇಲ್ಲ ಅಣ್ಣ, ಗ್ಯಾರಂಟಿ ಗ್ಯಾರಂಟಿ ಅಣ್ಣ.
ಏನೂ ತಪ್ಪಿಲ್ವಾ? ಗ್ಯಾರಂಟಿನಾ? ನಿನ್ನನ್ನು ಜನ ನಂಬೋದಾ? ಅದರಲ್ಲೂ ನಮ್ಮ ಕರ್ನಾಟಕ ಜನ ನಿನ್ನ ನಂಬೋದಾ ಯಾವುದೇ ತಪ್ಪಿಲ್ಲ ಅಂತ?
ಹಾಂ ಅಣ್ಣ, ಹಾಂ ಅಣ್ಣ. ಅಪ್ಪ ಬಾ, ಬನ್ನಿ.
ನೋಡಿ ಸ್ನೇಹಿತರೆ, ಅವ್ರ ತಂದೆಯವ್ರು ಬರ್ತಾವ್ರೆ, ಕೇಳ್ತೀನಿ ನೋಡೋಣ. ಅಣ್ಣ, ನಿಮ್ಮ ಮಗ ಹೇಳ್ತಾವನೆ ಓರಿ ನಮ್ಮ ಮಾಮನಿಂದ ಹುಚ್ಚು ನನಗೆ ಬಂದಿದೆ,
ಹೌದು ಸರ್, ಅದೇನೆ.
ಅದಕ್ಕೋಸ್ಕರನೇ ನಾವು ಓರಿ ಕಟ್ತಾ ಇದೀವಿ ಅಂತ. ನಿಮಗೆ ಅವನೆಲ್ಲೋ ಒಂದು ಕಡೆ ಹಾಳಾಗ್ತಿದ್ದಾನೆ ಅಂತ ಅನಿಸ್ತಿಲ್ವಾ?
ಏನಿಲ್ಲ ಸರ್, ಏನು ಕೆಟ್ಟ ಅಭ್ಯಾಸ ಏನಿಲ್ವಲ್ಲ ಅವನದು. ಅಂದರೆ ನಾವು ನೋಡ್ಕೋತೀವಿ, ಅವ್ನು ಸ್ಕೂಲ್ಗೆ ಹೋದಾಗ ನಾವು ನೋಡ್ಕೋತೀವಿ.
ಅಲ್ಲ ಇವಾಗ ಹಾಂ
ಸ್ಕೂಲಿಗೆ ಬಂದು ಅದು ನಮಗೂ ಬರಲ್ಲ, ಅವನೇ ಓಡಾಡ್ಸೋದು ಎಲ್ಲ, ವಾಕಿಂಗ್ ಮಾಡೋದೆಲ್ಲ ಅವನದೇ, ಎಲ್ಲ ಅವನದೇನೆ.
ಎಲ್ಲ ಒಂದೇನೆ ನನ್ನ. ಅಲ್ಲ, ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ತಂದೆ ತಾಯಿಗಳು ಮಕ್ಕಳನ್ನ ಏನು ಮಾಡ್ತಾರೆ ಅಂದರೆ, ಕಾರ್ಮೆಂಟ್ ಸ್ಕೂಲ್ಗೆ ಹಾಕು, ಕಾರ್ಮೆಂಟಲ್ಲಿ ಓದದ್ನ, ಸಂಜೆ ಬಂದ್ನ, ಟ್ಯೂಷನ್ಗೆ ಹೋದ್ನ, ಬರ್ದ್ನ, ಊಟ ಮಾಡದ್ನ, ತಿಂಡಿ ಮಾಡದ್ನ, ತಿರುಗಿ ಬೆಳಗ್ಗೆ ಎದ್ದು ಅವ್ನು ಸ್ಕೂಲ್ಗೆ ಹೋದ್ನ. ಇವನು ಈ ಓರಿ ಹುಚ್ಚಿಗೆ ಅಂತ ಬರ್ತಿದ್ದಾನಲ್ಲ, ನಿಮ್ಗೆಲ್ಲರೂ ಒಂದ್ ಕಡೆ ಒಳಗಡೆ ಮನ್ಸಲ್ಲಿ ಬೇಜಾರಿದ್ಯಾ?
ಬೇಜಾರೇನಿಲ್ಲ ಸರ್, ಬೇಜಾರಿಲ್ಲ.
ಏನು ಬೇಜಾರಿಲ್ಲ.
ಸ್ಕೂಲ್ಗೆ ಹೋಗ್ತಾನೆ ಚೆನ್ನಾಗಿ, ಏನಿಲ್ಲ.
ಹಾಂ, ಸ್ಕೂಲ್ದು ಎಲ್ಲ ತೊಂದರೆ ಇಲ್ದರ ಇದೆ.
ಸ್ಕೂಲ್ಗೂ ಅವನೇ ಲೀಡ್ರು, ಅವನೇ ಲೀಡ್ರು ಸ್ಕೂಲಲ್ಲಿ.
ವಾವ್, ಗ್ರೇಟ್ ಕಣಪ್ಪ. ನೋಡ್ರಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಯಾರ್ಯಾರು ಇದನ್ನು ನೋಡ್ತೀರಾ ಈ ವಿಡಿಯೋನ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಮನಸ್ಸಲ್ಲಿ ಒಂದು ಚಿಕ್ಕ ಹುಡುಗ, ಹ್ಞೂ ಸೆವೆನ್ ಸ್ಟ್ಯಾಂಡರ್ಡ್ ಹತ್ತತ್ರ ತರ್ಟೀನ್ ಇಯರ್ ಏಜು, ಈ ಏಜಲ್ಲಿ ಅವನ ಕ್ರೇಜ್ ಎಷ್ಟಿದೆ, ಯಾವ ಮಟ್ಟಕ್ಕೆ ಆ ಕ್ರೇಜ್ ಮುಟ್ತಾ ಇದೆ ಅಂತಂದರೆ ನಿಜಕ್ಕೂ ಗ್ರೇಟ್ ಅನ್ಬೇಕು.
ಹುಚ್ಚಿಲ್ಲ, ಅವನಿಗದು ಇಷ್ಟ,
ಹಾಂ, ಅವನ ಪ್ರೀತಿಗೋಸ್ಕರ ನೀವು ತೆಗೆದುಕೊಟ್ಟಿರೋದು.
ಅವನ ಪ್ರೀತಿಗೋಸ್ಕರ ಅಷ್ಟೇ.
ಓಕೆ, ಯಾಕೆ ಕೇಳಿದೆ ಅಂತಂದರೆ, ಎಷ್ಟೋ ಜನ ತಂದೆ ತಾಯಿಗಳ ಮಕ್ಕಳು ಮನೇಲಿ ಹೊಡೆಯೋದು ಬಡಿಯೋದು ಟಾರ್ಚರ್ ಆಗ್ಬಿಟ್ಟಿದೆ.
ಹ್ಞೂ
ಕೆಲವು ವಿಚಾರಗಳಿಗೆ ಮಕ್ಕಳು ಈ ಥರ ಸ್ಪಂದಿಸ್ತೀನಿ ಅಂತಂದಾಗ, ಆಟ ಆಡ್ತೀನಿ ಅಂತಂದ್ರೇ ಎಷ್ಟೋ ಮಕ್ಕಳುಗಳನ್ನ ಕರೆಕ್ಟಾಗಿ ಪೇರೆಂಟ್ಸ್ ಆಚೆಗಡೆ ಬಿಟ್ಕೊಡಲ್ಲ.
ಹ್ಞೂ ಹ್ಞೂ
ಅಂಥದ್ರಲ್ಲಿ ಮಗ ಓರಿ ಕಟ್ತಾನೆ ಅಂತಂದಾಗ ಅದಕ್ಕೆ ನೀವು ಪೂರ್ತಿ ಸಂಪೂರ್ಣವಾಗಿ ಮನಸ್ಸಲ್ಲಿ ಅವನಿಗೆ ಚಾನ್ಸ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು.
ಹೌದು.
ಯಾಕೆಂದರೆ ಇಲ್ಲ ಅಂದರೆ ನಾನೇನು ಕೇಳ್ತಿರ್ಲಿಲ್ಲ.
ಹ್ಞೂ
ಓಕೆ, ಸರಿ ಅಣ್ಣ, ಆಯಿತು.
ನೋಡಿ ಸ್ನೇಹಿತರೆ, ನಮ್ಮ ಹುಡುಗ ಹೋರಿ ಸಾಕಿದ್ದಾನೆ. ಇವನಿಗೆ ನೆಕ್ಸ್ಟು ಹೋರಿ ಪೈಲ್ವಾನ್ ಅಂತ ಹೆಸರು ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಅದು ಯಾರ್ಯಾರು ಹಣೆ ಬರದಲ್ಲಿ ಹೆಂಗೆ ಹೆಂಗೆ ಬರ್ದಿರುತ್ತೋ. ಹಾಗಾಗಿ ಈಗ ನೆಕ್ಸ್ಟು ಹಂಗಾರೆ ನಿನ್ನ ಹೆಸರು ಚೇಂಜ್ ಮಾಡಿಬಿಡೋದಪ್ಪ. ಹಾಂ, ಯಾರಾದರೂ ಬಂದರೆ ಕೊಡ್ತೀಯಾ ಹೋರಿನಾ?
ಹಾಂ, ಕೊಡ್ತೀವಣ್ಣ.
ಕೊಡ್ತೀಯಾ? ಹೇಳಾಗಾದ್ರೆ ಮೊಬೈಲ್ ನಂಬರ್ ಹೇಳು.
ಏಟ್ ಸಿಕ್ಸ್ ಅಣ್ಣ.
ನಿಮ್ಮ ಮಾಮ ಹೇಳ್ತಾರೆ. ಸಾಕದ್ ನಿನ್ನ ಕೆಲಸ, ನಿಮ್ಮ ಮಾಮಂದು ವ್ಯಾಪಾರನಾ?
ಹಾಂ,
ಅಮ್ಮನ ನಂಬರ್ ಹೇಳ್ಬಿಡ್ಲಾ?
ಹಾಂ, ಅವ್ರಿಗೆ ಬಂದು ಕಾಲ್ ಮಾಡಿದ್ರೆ ಚನ್ನಪಟ್ಟಣದಲ್ಲಿ ಅಲ್ಲಿಂದ ಎಷ್ಟು ಕಿಲೋಮೀಟ್ರಪ್ಪ ಚನ್ನಪಟ್ಟಣದಿಂದ?
ನಾಲ್ಕು ಕಿಲೋಮೀಟ್ರ್.
ನಾಲ್ಕು ಕಿಲೋಮೀಟ್ರ್.
ನಾಲ್ಕು ಕಿಲೋಮೀಟ್ರು. ಸೇರ್ವಾ ಹೋಟ್ಲ ಹತ್ರ ಲೆಫ್ಟ್ ಹೇಳಿದ್ರೆ ಬೆಂಗಳೂರು ಕಡೆಯಿಂದ ಬರೋರು, ಮೈಸೂರು ಕಡೆಯಿಂದ ಬರೋರು ರೈಟ್ ಹೇಳಿದ್ರೆ ನಾಲ್ಕು ಕಿಲೋಮೀಟ್ರು ಅವ್ರ ಮನೆ. ಸರಿನಾ? ನೋಡಿ ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಹಣೆಮಗಳು ಸುಳಿ ಏನು ತಾಯಿ ಸುಳಿ ಇದೆಯೋ ಇದು ಕ್ಲಿಯರ್ ಇದೆ. ಸೊ ಇದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಇಲ್ಲಿ ಮುಖಂಡ್ ಸುಳಿಗೆ ಬರೋದಾಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ. ಸೊ ನಿಮಗೆ ಬರ್ತೀನಿ ಹಾಗೇನೆ. ಸೊ ಇಲ್ಲಿ ಏನು ನಾವು ನಾಲ್ಕು ಬೆಟ್ ಬಿಡೋದು ನೊಗ್ಬಟ್ಕ ಅಂತ ಹೇಳ್ತೀವೋ ಆ ಸುಳಿ ಕೂಡ ಕ್ಲಿಯರ್ ಇದೆ, ಯಾವುದೇ ಪ್ರಾಬ್ಲಮ್ಸ್ ಕೂಡ ಇದರಲ್ಲಿಲ್ಲ. ಅದಾದಮೇಲೆ ಇಲ್ಲಿ ಪಾತಾಳ ಸುಳಿ ಜಾಗ, ಇಲ್ಲಿ ಸುಳಿ ಇಲ್ಲ, ಇಲ್ಲಿದೆ ಕರೆಕ್ಟಾಗಿ. ಅಂದರೆ ಸರಿ ಸುಳಿ ಯಾವ ಜಾಗದಲ್ಲಿ ಇರಬೇಕೋ ಆ ಜಾಗದಲ್ಲಿದೆ. ಹಾಗೆ ಅಣ್ಣ ಒಂಚೂರು ಹಂಗೆ ಹಿಂಗೆ ಹೋಗಿ ನೋಡಿ ಸ್ನೇಹಿತರೆ, ಯಾವತ್ತೂ ನೋಡಿ ಅಷ್ಟು ಚಿಕ್ಕ ಹುಡುಗಾದರೂ ಅವನ ಯೋಚನೆ ಅವನ ಕಲ್ಪನೆ ನೋಡಿ, ಅವ್ರ ಮನೆಯಲ್ಲಿ ಹೋದಾಗ ಅವನು ಯಾವ ಥರ ತೆಗೆಸ್ಕೊಂಡಿದ್ದಾನೆ ಅಂದರೆ, ಸಣ್ಣ ಬುಲ್ಡೆ ದನ ಇದು ಯಾವತ್ತೂ. ಈ ಸಣ್ಣ ಮೆದ್ಲು ದನ ಹೆಂಗೆ ಅಂದರೆ ತುಂಬಾ ಚುರುಕು, ತುಂಬಾ ಸ್ಪೀಡು. ನೋಡಿ ಅವನಿಗೆ ಎಷ್ಟು ಯೋಚನೆ ಅವನಲ್ಲಿ ಇದೆ ಅಂತ ಅನ್ನೋದಕ್ಕೆ ಇವತ್ತಿಗೆ ಅವನು ಹೋರಿ ಕಟ್ತಿದ್ದಾನೆ ಅನ್ನೋದಕ್ಕೆ ಈ ಸಣ್ಣ ಬುಲ್ಡೆ ದನನೇ ಅವನು ಚೂಸ್ ಮಾಡಿದ್ದಾನೆ. ಲೆಕ್ಕ ಹಾಕೊಳ್ಳಿ. ಇಲ್ಲೂ ಅಷ್ಟೇನೆ, ಕತ್ತಿನ ಭಾಗದಲ್ಲೂ ಅಷ್ಟೇನೆ, ಗಂಧಗ್ಲು ಅಂತ ಏನು ಹೇಳ್ತೀವೋ ನಾವು ಇದು ಕೂಡ ಸಿಗೋದಿಲ್ಲ, ಪೂರ್ತಿ ಕ್ಲಿಯರಾಗಿ ಝೀರೋ. ನೋಡಿ ಬಲಗಡಿಕಾಗ್ಬೋದು, ಯಾವುದೇ ಸುಳಿ ಇಲ್ಲ, ಕಾಡು ಸುಳಿ, ಗುಂಡಿಗೆ ಸುಳಿ ಎರಡೂ ಕಡೆ ಕೂಡ ಫುಲ್ ಕ್ಲಿಯರ್ ಆಗಿದೆ, ಯಾವುದೇ ಸುಳಿಗಳಿಲ್ಲ ಅಲ್ಲಿ. ಅಂದರೆ ಅವನು ಅದನ್ನು ಆರಿಸಿರೋ ಮೆಥಡ್ ಇದೆಯಲ್ಲ ಅದು ತುಂಬ ಉತ್ತಮವಾಗಿ ಆರಿಸಿದ್ದಾನೆ. ಸೊ ಬಲಗಡಿಕೆ ಮತ್ತು ಎಡಗಡಿಕೆ ಎರಡು ಕಡೆಗೂ ಚೆಕ್ ಮಾಡ್ತಾ ಇದ್ದೀನಿ ಮೋಟ್ ಬಗ್ರಿ. ಸೊ ಮೋಟ್ ಬಗ್ರಿ ಕೂಡ ಎರಡು ಕಡೆಗೂ ಇಲ್ಲ. ಸೊ ಹಂಗೆ ಈ ಪರ್ಕ್ ಸುಳಿ ಜಾಗ ಏನು ಈ ಜಾಗ ನಾವು ಹೇಳ್ತೀವೋ ಈ ಜಾಗದಲ್ಲಿ ಪರ್ಕ್ ಸುಳಿ ಬರುತ್ತೆ. ಇದನ್ನು ಎಲ್ಲ ಕಡೆಗೂ ನೈಂಟಿ ಪರ್ಸೆಂಟ್ ಕಟ್ಟಲ್ಲ, ಎಲ್ಲೋ ಒಂದು ಕಡೆ ಯಾರೋ ಕಟ್ಗಿಟ್ತಾರೋ ಏನೋ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ. ಸೊ ಇಲ್ಲೂ ಕೂಡ ಯಾವುದೇ ತಪ್ಪಿಲ್ಲ, ಸೊ ಕ್ಲಿಯರ್ ಆಗಿದೆ. ಇಲ್ಲಿ ಬಲ್ ಎಡಗಡೆ ಮೋಟ್ ಬಗ್ರಿ ಕೂಡ ಇಲ್ಲ, ಸೊ ಇಲ್ಲೂ ಕ್ಲಿಯರ್ ಆಗಿದೆ. ಸೊ ಬೀಜ ಕೂಡ ಎರಡು ಕರೆಕ್ಟ್ ಇದೆ. ಇರಮ್ಮ, ಇಲ್ಲಿ ಕಂಬದ ಸುಳಿ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ. ಇಲ್ಲಿ ಸಣ್ಣಕಾಳು ಸುಳಿನೂ ಮಡಿಕೆ ಸುಳಿ ಈ ಜಾಗದಲ್ಲಿ ಬರುತ್ತೆ, ಅದು ಕ್ಲಿಯರ್ ಇದೆ. ಸೊ ಇಲ್ಲಿ ಯಾವುದೂ ಇಲ್ಲ, ಓಕೆ. ಇಲ್ಲೂ ಕೂಡ ಯಾವುದೇ ತಪ್ಪಿನ ಸುಳಿ ಇಲ್ಲ, ಫುಲ್ ಕ್ಲಿಯರ್ ಆಗಿದೆ. ಅಲ್ಲ ಸುಮ್ಮನೆ ಸ್ಕೂಲ್ಗೆ ಹೋಗ್ಕೊಂಡು ಏನೋ ಇಂಜಿನಿಯರ್ ಡಾಕ್ಟ್ರು ಆಗ್ಬೇಕು ತಾನೆ?
ಹಾಂ ನೋಡಿ ಸ್ನೇಹಿತರೆ, ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಅವನ ದೃಷ್ಟಿಕೋನ ಎಲ್ಲಿದೆ ಅಂತಂದರೆ ಆ ಓರಿ ಪಾದದ ಮೇಲಿದೆ ಅವನ ದೃಷ್ಟಿಕೋನ. ಕಾರಣ ಏನು ಅಂದರೆ ಆ ಓರಿ ಹಿಂದೆ ಮುಂದೆ ಕಾಲಾಡಿಸ್ತಿದೆ, ಎರಡು ಒಟ್ಟಿಗೆ ಹೀಗೆ ನಿಂತ್ಕೋಬೇಕು ಅಂತೇಳಿ ಅವನು ಡಿಸೈಡ್ ಆಗ್ಬಿಟ್ಟಿದ್ದಾನೆ. ಅಂದರೆ ನಿಮ್ಮ ತಾತ ಯಾರಾದರೂ ಓರಿ ಕಟ್ತಿದ್ರಾ, ಎತ್ತುಗಳು ಕಟ್ತಿದ್ರಾ? ಯಾರೂ ಇಲ್ಲ.
ಯಾರಿಲ್ಲ.
ಒಂದಲ್ಲ ಒಂದಿನ ಕರ್ನಾಟಕಕ್ಕೆ ನಂಬರ್ ಒನ್ ಆಗ್ಬಿಡ್ತೀಯ ಕಣ ನೀನು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇವನ ಒಂದು ಕ್ಯೂರಿಯಾಸಿಟಿ, ಅವನ ಒಂದು ಆ ನೋಡ್ಕೊಳ್ಳೋ ರೀತಿ ಇದೆಯಲ್ಲ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಇವನು ಸಕ್ಸಸ್ ಆಗ್ತಾನೆ ಇವತ್ತಿಲ್ಲ ನಾಳೆ. ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ನಿಮ್ಮ ಮಗ ಈ ಥರ ಓದೋದು ಬಿಟ್ಟು ಸ್ಕೂಲ್ಗೂ ಹೋಗ್ತಾನೆ ಅಂತ ಹೇಳಿದ್ದಾರೆ, ಓದ್ಕೊಂಡು ಜೊತೇಲಿ ಇದನ್ನ ಮಾಡ್ತಿದ್ದಾನಲ್ಲ, ನಿಮ್ಗೆಲ್ಲೂ ಒಂದು ಕಡೆ ಬೇಜಾರು ಅನ್ಸಿಲ್ವಾ? ನನ್ನ ಮಗ ಏನೋ ರೈತ ಆಗ್ಬಿಡ್ತಾನೇನೋ ಅಂತ ಅನ್ಸಿಲ್ವಾ?
ಅನ್ನಿಸ್ತು ಸರ್. ಅಂದ್ರೆ ನನ್ಗೂನು ಎಲ್ರ ತರ ನನ್ನ ಮಗ ಚೆನ್ನಾಗಿ ಓದಿ ಏನೋ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ ಐತೆ.
ಹಾಂ
ಆದ್ರೆ ಇದು ಅವ್ರ ಮಾಮನ್ ತರ ಅವನಿಗೂ ಓದಿದ್ದು ಹುಚ್ಚು ಜಾಸ್ತಿ, ಆಸೆ ಪಟ್ಟ ಮತ್ತೆ ಹಠ ಮಾಡ್ತಾನೆ ಜಾಸ್ತಿ.
ಹಾಂ ಹಾಂ
ಆ- ಆಸೆ ಅವ್ನ್ ಮಾಡ್ಬೇಕು ಅನ್ಸಿದ್ರೆ ಮಾಡ್ಲಿಲ್ಲ ಅಂದ್ರೆ ಅವನ್ಗೆ ಬೇಜಾರು. ಅವ್ನ್ ಅಳುದು ಬೇಜಾರು ಮಾಡ್ಕೊಳ್ಳೋದು ಅವ್ರ ಅಪ್ಪನ್ಗೂ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಅವ್ರ ಮಾಮನಿಂದ ಇಷ್ಟಪಟ್ನಲ್ಲ ಅಂದ್ಬಿಟ್ಟು ಕೊಡ್ಸಿದ್ರು.
ಓಕೆ.
ಏನಿಲ್ಲ, ಸ್ಕೂಲ್ಗೂ ಹೋಯ್ತಾನೆ ಇದು ಅಂದ್ರೆ ಸ್ವಲ್ಪ ಜಾಸ್ತಿ ಈ ಕಡೆ ಅವನ್ದು ಆಸಕ್ತಿ ಜಾಸ್ತಿ.
ಏನಾದರೂ ನಾಳೆ ದಿನ ಅವನು ಒಂದು ಫಾರ್ಮರಾಗೆ ಮುಂದುವರಿತೀನಿ ಅಂದರೆ ನಿಮಗೆ ಏನು ಬೇಜಾರಾಗಲ್ವಾ?
ಆ, ಓದ್ಕೊಳ್ಳಿ ಸರ್, ಓದಬೇಕು, ಓದ್ಕೊಂಡು ಜೊತೆಗೆ ಇದನ್ನು ಮಾಡ್ತೀನಿ ಅಂದ್ರೆ ಸಪೋರ್ಟ್ ಮಾಡ್ತಾರೆ, ಅದೆಲ್ಲ ಏನಿಲ್ಲ ಸರ್.
ಸಪೋರ್ಟ್ ಮಾಡ್ತಾರೆ.
ಹಾ.
ಪುಟ್ಟ, ನಿನ್ನ ತಮ್ಮ ಇವಾಗ ಇದನ್ನ ಮಾಡ್ತಿದ್ದಾನಲ್ಲ, ನಿನ್ಗೆಲ್ಲೋ ಒಂದು ಕಡೆ ನೀನು ಓದಿ ಮುಂದೆ ಬಂದು ನಾಳೆ ಏನೋ ಡಾಕ್ಟರ್ ಇಂಜಿನಿಯರ್ ಆದಾಗ ನನ್ನ ತಮ್ಮ ಒಬ್ಬ ಫಾರ್ಮರ್ ಅಂತ ಹೇಳ್ಕೊಳ್ಳೋಕೆ ನಿನಗೇನು ಬೇಜಾರಾಗಲ್ವಾ?
ನನ್ಗೆ ಆ ಥರ ಏನಿಲ್ಲ, ಆದ್ರೆ ಅವನು ನನ್ನ ಜೊತೆ ಕುತ್ಕೊಂಡು ಓದಿದ್ರೆ ಚೆನ್ನಾಗಿರುತ್ತಲ್ವ, ಅವನು ಏನಾದರೂ ಆಗ್ಬೇಕಂತ ನನ್ನ ಆಸೆ. ಅದನ್ನ ಇದನ್ನು ಮಾಡಿದ್ರೆ ಏನು ಬೇಜಾರಿಲ್ಲ.
ನಿನಗೂ ಯಾವುದೇ ಬೇಜಾರಿಲ್ಲ.
ಇಲ್ಲ.
ನೋಡಿ ಸ್ನೇಹಿತರೆ, ಅವ್ರ ಫ್ಯಾಮಿಲಿಯಲ್ಲಿ ಇದು ಎಷ್ಟು ಖುಷಿ ಕೊಡ್ತದೆ ಅಂದರೆ, ಅಕ್ಕ ತಮ್ಮನ್ನ ಬಿಟ್ಕೊಡ್ತಾ ಇಲ್ಲ, ನನ್ನ ಜೊತೆಲಿ ನನ್ನ ತಮ್ಮ ಕೂತ್ಕೊಂಡು ಓದಿ ಅವನು ಅದ್ರ ಜೊತೆಲಿ ಮಾಡಿಕೊಂಡು ಇದನ್ನು ಕೂಡ ಮಾಡಿದ್ರು ನನಗೆ ಬೇಜಾರಿಲ್ಲ ಅಂತ. ತಾಯಿ ತಂದೆ ಕೂಡ ತನ್ನ ಮಗ ಇದನ್ನೇ ಮಾಡಬೇಕು ಅಂತೇನಿಲ್ಲ ಸರ್, ಅವನು ಓದ್ತಾನೆ, ಓದ್ಕೊಂಡು ಜೊತೆಲಿ ಇದನ್ನೂ ಮಾಡಲಿ, ಯಾವುದೇ ರೀತಿಯಾದ ನಮಗೆ ಬೇಜಾರಿಲ್ಲ ಅಂತೇಳಿ ಅವರು ವ್ಯಕ್ತಪಡಿಸ್ತಿದ್ದಾರೆ ಅವರ ಪ್ರೀತಿನ. ಇನ್ಮುಂದೆ ಇದನ್ನ ನೋಡೋ ನಮ್ಮ ಜನ ಅವ್ರ ಮನೆಗಳಲ್ಲಿ ಒಂದು ನಾಟಿ ಹಸುನ ದಯವಿಟ್ಟು ಕಟ್ರಿ. ಆ
ನೋಡಿ, ಸದ್ಯಕ್ಕೇನು ಐಡಿಯಾ ಇಲ್ಲ, ಮುಂದೆ ನೋಡೋಣ. ಸದ್ಯಕ್ಕೆ ಸೀಮೆ ಹಸುಗಳು ನೋಡ್ಕೊಂಡ್ರೆ ಸಾಕು ಅನ್ಸುತ್ತೆ.
ಅಲ್ಲ, ಒಂದು ಸೀಮೆ ಹಸು ಕಡಿಮೆ ಮಾಡಿ. ನಿಮಗೆ ಇನ್ನೊಂದು ಮಾಹಿತಿ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಂದು ಲೀಟ್ರ್ ನಾಟಿ ಹಸುವಿನ ಹಾಲಿಗೆ ಇದೇ K M F Hall and dairy ಒಳಗಡೆನೆ ಅರವತ್ತರಿಂದ ಎಂಬತ್ತು ರೂಪಾಯಿ ಬೆಲೆ ಇದೆ. ಒಂದು ಊರಲ್ಲಿ ಮಿನಿಮಮ್ ಇಪ್ಪತ್ತೆಂಟರಿಂದ ಮೂವತ್ತು ಲೀಟರ್ಕಿನ್ನ ಮೇಲ್ಪಟ್ಟು ಹಾಕಿದ್ರೆ ಆ ಹಸುವಿನ ಹಾಲ ಸಪ್ರೇಟ್ನಾಗಿ ಅವರು ಅದನ್ನ ಸ್ಟೋರ್ ಮಾಡಬೇಕು ಅಂತೇಳಿ ಒಂದು ರೂಲ್ ಇದೆ. ನೀವು ಹತ್ತು ಲೀಟ್ರ್ ಸೀಮೆ ಹಸುವಿನ ಹಾಲು ಹಾಕೋ ಬದಲು ಬರೀ ಮೂರು ಲೀಟ್ರು ನಾಟಿ ಹಸುವಿನ ಹಾಲು ಹಾಕಿದ್ರೆ ನಿಮಗೆ ಅಲ್ಲೇ ಕ್ಲಿಯರ್ ಆಗುತ್ತಲ್ಲ. ಇದರಷ್ಟು ಟೆನ್ಷನ್ ತಗೊಳಂಗಿಲ್ಲ, ತಪ್ಪೆ ಬೆಳೆಯೋಂಗಿಲ್ಲ, ತಿಂಡಿ ಹಾಕೋಂಗಿಲ್ಲ. ಯಾಕೆ ಅದನ್ನ ಮಾಡಬಾರ್ದು ನೀವು?
ಯಾವಾಗಲೂ ಕಟ್ಟಿಲ್ಲ ಸರ್, ಅದಕ್ಕೆ ಇದು ಇಷ್ಟಪಡಲ್ಲ.
ಕಟ್ಟಿಲ್ಲ ಅಂತಲ್ಲ, ಇವಾಗ ನಿಮ್ಮ ಮಗ ಕಟ್ಟಕ್ಕೆ ಎದ್ದಿದ್ದಾನಲ್ಲ.
ಅದೇ ಅವನಿಗೆ ಓರ್ಗರಿ ನುಚ್ಚು ಎಣ್ಣೆ ಹೊಸ.
ಹಾಂ, ನೆಕ್ಸ್ಟ್ ಅವನ್ನ ಈಗ ಅಲ್ಲಿ ಅವನ ಹೆಸರಲ್ಲಿ ಈಗ ಹೇಳ್ಬಿಡ್ತೀನಿ. ಈಗ ನೆಕ್ಸ್ಟ್ ಅವನಿಗೆ ಓರಿ ಅಂತಾನೆ ಪಕ್ಕದಲ್ಲಿ, ಇನ್ನು ಅವನ ಹೆಸರಲ್ಲಿ ಯಾವುದೇ ಚೇಂಜಸ್ ಇರಬಾರ್ದು.
ಹ್ಞೂ
ಅವನು ಏನು ಹೇಳಿದಾನೋ ಅದಕ್ಕೆ ಅದನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ ನಾವು. ಅಲ್ಲೇ ನಮ್ಮ ಮಗ
ಹಾಂ ಸರ್.
ಏನು ಹೆಸರಲ್ಲೇ ಈಗ ಏನಾಗಬೇಕು ಟೈಟ್ಲು ಪೂರ್ತಿ?
ಹೋರಿ ಕುಶಾಲ್ ಅಂತ.
ಹ್ಞೂ
ಸರ್ ಹಾಕಿ ನೀವೇ.
ಅಲ್ಲಲ್ಲ, ಈಗ ನಿನ್ನ ಹೆಸರು ಹಿಂದೆ ಮುಂದೆ ಏನು ಹಾಕ್ಬೇಕು ಈಗ ನಾನು ಟೈಟ್ಲು?
ಹೋರಿ ಕುಶಾಲ್ ಅಂತಲೇ ಹಾಕಿ.
ಹೋರಿ ಕುಶಾಲ್ ಅಂತಾನೆ. ನೋಡಿದ್ರ ಸ್ನೇಹಿತರೆ, ಪ್ರೀತಿ ಹಳ್ಳಿ ಮಕ್ಕಳಿಗೆ ದನಗಳ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದಕ್ಕೆ ಕುಶಾಲ್ ಸಾಕ್ಷಿ. ಓಕೆ ಅಮ್ಮ, thank you ಅಣ್ಣ, thank you ಪುಟ್ಟ, thank you ಮೊನ್ನೆ, ಧನ್ಯವಾದ.